ವಿಶಿಷ್ಟ ರೀತಿಯ ರೈತರ ಗಣೇಶ. ಶಿರಹಟ್ಟಿ ತಾಲೂಕಿನ ಹೆಬ್ಬಾಳ ಗ್ರಾಮದಲ್ಲಿ ರೈತರ ಗಣೇಶವನ್ನ ಅದ್ಧೂರಿಯಿಂದ ವಿಸರ್ಜನೆ ಮಾಡಲಾಯಿತು. ದೇಶದಾದ್ಯಂತ ಗಣೇಶನನ್ನ ಕೂಡಿಸಿ ಪೂಜೆ ಮಾಡುವುದು ಸರ್ವೇ ಸಾಮಾನ್ಯ. ಆದರೆ ಹೆಬ್ಬಾಳ ಗ್ರಾಮದ ಕಲ್ಮೇಶ್ವರ ಯುವಕ ಸಂಘದವರು ದೇಶದ ಬೆನ್ನೆಲುಬಾಗಿರುವ ರೈತ ಗಣೇಶನನ್ನ ವಿಶೇಷ ರೀತಿಯಲ್ಲಿ ಅಲಂಕಾರ ಮಾಡಿ ಐದು ದಿನ ಕೂಡಿಸಿ ವಿಶೇಷ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರು. ಹಾಗೆ ಕೊನೆಯ ದಿನ ವಿಶೇಷ ರೀತಿಯಲ್ಲಿ ಎಲ್ಲ ಊರಿನ ರೈತರು ಹಾಗೂ ಯುವಕರು ರೈತರ ಗಣೇಶನನ್ನ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಸಂಚರಿಸಿ ಕೊನೆಗೆ ಗಣೇಶನ ಮೂರ್ತಿಯನ್ನ ವಿಸರ್ಜನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಲಂಕಾರಗೊಂಡ ಎತ್ತುಗಳು ಹಾಗೆ ವಿಶಿಷ್ಟ ರೀತಿಯಲ್ಲಿ ರೈತರನ್ನ ಹೋಲುವ ಗಣೇಶನ ವಿಗ್ರಹ ನೋಡುಗರ ಕಣ್ಣಿಗೆ ಮನ ಮುಟ್ಟುವಂತೆ ಕಾಣುತ್ತಿತ್ತು. ಈ ರೈತರ ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಹೆಬ್ಬಾಳ ಗ್ರಾಮದ ಕಲ್ಮೇಶ್ವರ ಸಂಘದ ಎಲ್ಲ ಗುರು ಹಿರಿಯರು ಹಾಗೂ ಯುವಕರು ಪಾಲ್ಗೊಂಡು ಗಣೇಶನ ಕೃಪೆಗೆ ಪಾತ್ರರಾದರು. Basavaraj Navalgund, N K S T V four news, Shirahatti.
Taluk Hebbal ಗ್ರಾಮದಲ್ಲಿ ಪ್ರತಿ ವರ್ಷದಂತೆಯೂ ಸಹಿತವಾಗಿ ಈ ವರ್ಷ ಗಣೇಶ ಚತುರ್ಥಿ ಅಂಗವಾಗಿ ಗಣೇಶನನ್ನ ರೈತನ ಒಂದು ಪಾರಂಪರಿಕ ಪದ್ಧತಿ ಯಾವ ರೀತಿಯಾಗಿ ಇರ್ತೈತಿ ಅನ್ನುವಂಥ ಒಂದು ಮನೋದೃಷ್ಟಿ ಇಟ್ಕೊಂಡು ಗ್ರಾಮದ ಆ ಯುವಕರು ರೈತನ ಒಂದು ಪ್ರತಿಷ್ಠಾಪನೆಯನ್ನ ಮಾಡಿದಂತೆ ಗಣಪನ ಮುಖಾಂತರವಾಗಿ ರೈತ ಯಾವ ರೀತಿಯಾಗಿ ಬಿತ್ತಿ ಬೆಳೀತಿತ್ತ ಅನ್ನುವಂಥದ್ದನ್ನ ಪ್ರತಿಷ್ಠಾಪನೆ ಮಾಡಿದ್ರೆ ಈ ಒಂದು ಮೂರ್ತಿ ವಿಸರ್ಜನೆಯ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮದ ಪರಮ ಪೂಜ್ಯರು ಶ್ರೀ ಶ್ರೀ ಸಣ್ಣ ಹಾಲಸ್ವಾಮಿಗಳ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಜರುಗಿಸ್ತಾ ಇದ್ದೇವೆ. ಪ್ರತಿ ವರ್ಷನೂ ಸಹಿತವಾಗಿ ಈ ಒಂದು ಕ ಐದು ವರ್ಷ ಸತತವಾಗಿ ಐದು ದಿನಗಳ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಕಲ್ಮೇಶ್ವರ ದೇವಸ್ಥಾನದ ಒಂದು ಯುವಕರು ಬಹಳ ಉತ್ಸುಕತೆಯಿಂದ ರೈತನೇ ದೇಶದ ಬೆನ್ನೆಲುಬು ಅನ್ನುವಂಥ ಪದ್ಧತಿಯನ್ನು ಜಾರಿಗೊಳಿಸುವುದನ್ನು ನೋಡಿದರೆ ಹಳೆಯ ಪದ್ಧತಿ ಯಾವ ರೀತಿಯಾಗಿ ದೇಶದ ಸೈನಿಕ ದೇಶವನ್ನ ಕಾದ್ರೆ ದೇಶದ ಜನರ ಒಂದು ಒಡಲನ್ನು ತುಂಬುವುದಕ್ಕೆ ರೈತನೇ ಕಾರಣೀಭೂತ ಅನ್ನುವಂಥ ಮನೋಭಾವನೆಯಿಂದ ಕೇವಲ ಮೋಜು ಮಸ್ತಿಗಾಗಿ ಈ ಒಂದು ಗಣೇಶ ಚತುರ್ಥಿಯನ್ನು ಆಚರಿಸದೆ ಸಾಂಪ್ರದಾಯಿಕವಾದ ಪದ್ಧತಿ ಯಾವ ರೀತಿಯಾಗಿರ್ತೈತಿ ಅನ್ನುವಂಥದ್ದನ್ನ ನಮ್ಮೆಲ್ಲರಿಗೂ ಉಣಬಡಿಸಿದಂತ ಆ ಯುವಕರಿಗೆ ಮೊದಲಾಗಿ ಧನ್ಯವಾದಗಳನ್ನು ನಾವೆಲ್ಲರೂ ಹೇಳ್ಬೇಕಾಗ್ತದೆ. ಅದೇ ರೀತಿಯಾಗಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದಂತಹ ಸ್ಥಾನದಲ್ಲಿ ಒಂದು ಜೋಡಿ ಎತ್ತು, ಒಂದು ರಾಶಿ ಹಾಗೂ ಒಂದು ಚಕಡಿಯನ್ನ, ಎರಡು ಎತ್ತು, ಒಂದು ಕಾಯಿ, ಇವುಗಳನ್ನ ಸಾರ್ವಜನಿಕರು ಎಲ್ಲರೂ ಸೇರಿ ನಿಲಾವಿನ ಮುಖಾಂತರ ಗ್ರಾಮದ ಮಹಾಸ್ವಾಮಿಗಳಾದಂಥ ಈರಯ್ಯ, ಹಿರೇಮಠ ಇವರು ಇಪ್ಪತ್ತೆಂಟು ಸಾವಿರದ ಐದುನೂರು ರೂಪಾಯಿಗಳಿಗೆ ಆ ಲಿಲಾವಿನಲ್ಲಿ ಪಡೆದುಕೊಂಡಿರ್ತಾರೆ. ಹೋದ ವರ್ಷನೂ ಸಹಿತವಾಗಿ ಅವರು ತೆಗೆದುಕೊಂಡಿದ್ರು. ಅವರಿಗೆ ಒಂದು ಉತ್ತಮವಾದಂತಹ ಫಲಿತಾಂಶವನ್ನ ಈ ಗಣೇಶನು ನೀಡಿದ್ದಾನೆ. ಆ ಒಂದು ಉತ್ಸುಕತೆಯಿಂದ ಈ ವರ್ಷನೂ ಸಹಿತವಾಗಿ ಅನೇಕರು ಈ ಒಂದು ಆ ಆ ಒಂದು ಸವಾಲಿನಲ್ಲಿ ಭಾಗವಹಿಸಿ ಪ್ರತಿಸ್ಪರ್ಧಿಗಳಾದರೂ ಸಹಿತವಾಗಿ ಅದು ಆ ಹಿರಯ್ಯನ ಒಂದು ಕುಟುಂಬಕ್ಕೆ ಒಲಿತು. ಇಪ್ಪತ್ತೆಂಟು ಸಾವಿರದ ಐದುನೂರ ಒಂದು ರೂಪಾಯಿಗಳಿಗೆ ಅವರಿಗೆ ಒಲಿತು. ಅವನು ತನ್ನ ಒಂದು ಪೂಜ್ಯ ಭಾವನೆಯಿಂದ ಅದನ್ನೂ ಸಹಿತವಾಗಿ ಆ ಅದನ್ನ ಮೆರವಣಿಗೆ ಮಾಡುತ್ತಾ ನಮ್ಮೆಲ್ಲರನ್ನ ರಂಜಿಸ್ತಾ ಇದ್ದಾನೆ. ಅದೇ ರೀತಿಯಾಗಿ ಈ ಮೂರ್ತಿಯನ್ನ ನಮ್ಮ ಗ್ರಾಮದವನಾದಂತ ವೀರೇಶ ಸುತಾರ್ ಇವನು ಸಹಿತವಾಗಿ ಕೇವಲ ಸಣ್ಣ ಸಣ್ಣ ಒಂದು ದೇಣಿಗೆಯಲ್ಲಿ ಸಣ್ಣ ಒಂದು ದೇಣಿಗೆಯಲ್ಲಿ ಈ ಒಂದು ಕಲಾಕೃತಿಯನ್ನ ಮಾಡಿ ನಮ್ಮೆಲ್ಲರಿಗೂ ಅಚ್ಚುಮೆಚ್ಚಿನ ಪ್ರೀತಿಯ ಪುತ್ರ ಅನ್ನುವಂಥದ್ರಲ್ಲಿ ಎರಡು ಮಾತ್ರ ಇಲ್ಲ ಅನ್ನುವಂಥದ್ದು ನಾವೆಲ್ಲರೂ ಹೆಮ್ಮೆ ಪಡ್ತೇವೆ. ಅದನ್ನ ದೇಣಿಗೆ ರೂಪದಲ್ಲಿ ನಾಗಯ್ಯ ಮರಡು ಮಠ ಅನ್ನುವಂತ ಒಬ್ಬ ಭಕ್ತ ಈ ಒಂದು ಕಾಣಿಕೆ, ಈ ಒಂದು ಮೂರ್ತಿಯ ಕಾಣಿಕೆಯನ್ನಾಗಿ ರೂಪಿಸುತ್ತಾನೆ. ಅದಕ್ಕೆ ಇದರಲ್ಲಿ ಯಾವುದೇ ಭಿನ್ನಮತ, ಜಾತಿ ಭೇದ ಇಲ್ಲದನ್ನ ನಾವೆಲ್ಲರೂ ಒಗ್ಗಟ್ಟಿನಿಂದ ರೈತನ ಸಂಪ್ರದಾಯದ ಪ್ರಕಾರ ಈ ಒಂದು ಮೂರ್ತಿಯನ್ನ ವಿಸರ್ಜನೆ ಮಾಡುವುದಕ್ಕೆ ನಾವೆಲ್ಲರೂ ಗ್ರಾಮದ ಸಮಸ್ತ ನಾಗರಿಕರು ಇದರಲ್ಲಿ ಪಾಲ್ಗೊಂಡು ಆ ವಿಸರ್ಜನೆಯನ್ನ ಮಾಡ್ತೇವೆ ಅಂತಂದು ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀವಿ.
ನಿಮ್ಮ ಹೆಸರು?
ಪಾಟೀಲ್.